ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನದ ರಚನೆ ಹೆಚ್ ವಿ panchakshari halebeedu. ಕವನದ ಶೀರ್ಷಿಕೆ ನಿತ್ಯ ಸತ್ಯ ಬಸವಣ್ಣ. ಕೈಲಾಸವನು ಹುಸಿಯೆಂದು ಜರಿದು ಕಲ್ಯಾಣವ ಕೈಲಾಸ ಮಾಡಿ ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ. ಕೈಲಾಸವನು ಹುಸಿಯೆಂದು ಜರಿದು ಕಲ್ಯಾಣವ ಕೈಲಾಸ ಮಾಡಿ ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ. ಗುಡಿಯ ದೇವರು ಹುಸಿಯೆಂದು ಸಾರಿ ಕಾಯಕವೇ ಕೈಲಾಸವೆಂದು ತೋರಿ, ಗುಡಿಯ ದೇವರು ಹುಸಿಯೆಂದು ಸಾರಿ ಕಾಯಕವೇ ಕೈಲಾಸವೆಂದು ತೋರಿ, ದೇಹವ ದೇವಾಲಯವನು ಮಾಡಿ ತೋರಿದ ಕರ್ಮಯೋಗಿ ಬಸವಣ್ಣ, ತೋರಿದ ಕರ್ಮಯೋಗಿ ಬಸವಣ್ಣ. ಕೈಲಾಸವನು ಹುಸಿಯೆಂದು ಜರಿದು ಕಲ್ಯಾಣವ ಕೈಲಾಸ ಮಾಡಿ ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ. ಕಾಯಕಕ್ಕೂ ಮಿಗಿಲಾದ ದೇವರಿಲ್ಲ, ದಾಸೋಹಕ್ಕೂ ಮೀರಿದ ಪರಂಧಾಮವಿಲ್ಲೆಂದು, ಕಾಯಕಕ್ಕೂ ಮಿಗಿಲಾದ ದೇವರಿಲ್ಲ, ದಾಸೋಹಕ್ಕೂ ಮೀರುವ ಪರಂಧಾಮವಿಲ್ಲೆಂದು ಮುಕ್ತಿಯ ಭ್ರಮೆಯ ತೊಡೆದ ಮಹಾನುಭಾವಿ ಬಸವಣ್ಣ, ಮಹಾನುಭಾವಿ ಬಸವಣ್ಣ. ಕೈಲಾಸವನು ಹುಸಿ ಎಂದು ಜರಿದು ಕಲ್ಯಾಣವ ಕೈಲಾಸ ಮಾಡಿ ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ. ಕರ್ಮವ ನಿರ್ಮಲವಾಗಿಸಿದ, ಶ್ರಮಿಕನ ದೇವನಾಗಿಸಿದ, ಕರ್ಮವ ನಿರ್ಮಲವಾಗಿಸಿದ, ಕಾರ್ಮಿಕನ ದೇವಾನಾಗಿಸಿದ ಶ್ರಮಿಕರ ಗುರುವಾದ ಬಸವಣ್ಣ, ಶ್ರಮಿಕರ ಗುರುವಾದ ಬಸವಣ್ಣ, ಶ್ರಮಿಕರ ಗುರುವಾದ ಬಸವಣ್ಣ. ಕೈಲಾಸವನು ಹೊಸಿ ಎಂದು ಜರಿದು ಕಲ್ಯಾಣವ ಕೈಲಾಸ ಮಾಡಿ ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ. ಮನದ ಮಲಿನವ ತೊಳೆದು ಮನದ ಗುಡಿಯ ಒಳಗೆ ನೆಲೆಸಿ, ಮನದ ಮಲಿನವ ತೊಳೆದು ಮನದ ಗುಡಿಯ ಒಳಗೆ ನೆಲೆಸಿ, ನಿತ್ಯ ಸತ್ಯವಾದ ನಮ್ಮ ಬಸವಣ್ಣ, ನಿತ್ಯ ಸತ್ಯವಾದ ನಮ್ಮ ಬಸವಣ್ಣ. ಕೈಲಾಸವನು ಹೊಸಿ ಎಂದು ಜರಿದು ಕಲ್ಯಾಣವ ಕೈಲಾಸ ಮಾಡಿ ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ. ಕೈಲಾಸವನು ಹೊಸಿ ಎಂದು ಜರಿದು ಕಲ್ಯಾಣವ ಕೈಲಾಸ ಮಾಡಿ ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ, ತೋರಿದ ಕಲ್ಯಾಣದ ಬಸವಣ್ಣ. ಶರಣು ಶರಣಾರ್ಥಿ.